ಸ್ನೇಹಿತರೆ, abhinandan ಬಿಡುಗಡೆಯ ಸಂದರ್ಭಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ. ಪಾಕಿಸ್ತಾನ abhinandan vartman ಅವರನ್ನು ಬಂಧಿಸಿದ್ದನ್ನ ತನ್ನ ಶೌರ್ಯ ಅಂತ ಬಿಂಬಿಸ್ಕೊಳ್ತಿದೆ. ಆದರೆ ನಮ್ಮ ವಿಂಗ್ ಕಮಾಂಡರ್ ಪ್ರದರ್ಶಿಸಿದ ಸಾಹಸವನ್ನ, ಪಾಕಿ ವಿಮಾನ ನೆಲಕ್ಕೆ ಬಿದ್ದಿದ್ದನ್ನ ಪಾಕಿಸ್ತಾನದವರು ಹೇಳ್ಕೊಳ್ಳೋದಿಲ್ಲ. ಬಿಡಿ ಅದನ್ನ. ಈಗ ಪಾಕಿಸ್ತಾನ ಮೊನ್ನೆ abhinandan ಅವರ ಹಸ್ತಾಂತರ ಮಾಡ್ತಲ್ಲ, ಹಾಗೆ ನಾವು ಕೂಡ ಪಾಕಿಸ್ತಾನಿ ಸೈನಿಕರನ್ನ ಅವರಿಗೆ ಹಸ್ತಾಂತರ ಮಾಡಿದ ಘಟನೆಗಳಿವೆಯಾ? ಯಾಕಿಲ್ಲ, ಸಾಕಷ್ಟಿವೆ. ಆದರೆ ಅದರಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ಇಡೀ ಜಗತ್ತು ನಿಬ್ಬೆರಗಾಗಿ ಭಾರತದ ಶೌರ್ಯ ಹಾಗೂ ಕ್ಷಮಾಗುಣವನ್ನು ಮುಕ್ತಕಂಠದಿಂದ ಹೊಗಳಿದ ಘಟನೆಯೊಂದನ್ನು ನಾನಿಲ್ಲಿ ನಿಮಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಆವತ್ತು ಒಬ್ಬರು ಇಬ್ಬರು ಅಲ್ಲ, ಭಾರತ ಸರಿಸುಮಾರು 97,000 ಪಾಕಿಸ್ತಾನಿಗಳನ್ನು ಆ ದೇಶಕ್ಕೆ ಹಸ್ತಾಂತರ ಮಾಡಿತು. ಅದರಲ್ಲಿ 75,000ಕ್ಕೂ ಹೆಚ್ಚು ಪಾಕಿಸ್ತಾನದ ಸಶಸ್ತ್ರ ಪಡೆಗಳ ಯೋಧರಿದ್ದರು. ಕ್ಯಾಪ್ಟನ್ನು, ಕಮಾಂಡರುಗಳಷ್ಟೇ ಅಲ್ಲ, ಮೇಜರ್ ಹುದ್ದೆಯ ಅಧಿಕಾರಿಗಳು ಕೂಡ ಭಾರತದ ಸೇನೆಯ ಮುಂದೆ ಮಂಡಿಯೂರಿ ಕುಳಿತು ಶರಣಾಗಿದ್ದ ಘಟನೆ ಅದು. ಪಾಕಿಸ್ತಾನ ಅನ್ನೋ ದೇಶ ತನ್ನ ತಗ್ಗಿಸಿದ ತಲೆನ ಎಲ್ಲಿಟ್ಟುಕೋಬೇಕು ಅನ್ನೋದೇ ಗೊತ್ತಾಗದೆ ಪರದಾಡ್ತಿದ್ದ ಅತ್ಯಂತ ಮುಜುಗರದ ಸನ್ನಿವೇಶ ಅದು. ಅದು 1971ರ ಏಪ್ರಿಲ್. ಆ ಸಮಯದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಪ್ರತ್ಯೇಕ bangladeshಕ್ಕಾಗಿ ನಡೀತಿದ್ದ ಹೋರಾಟ ತೀವ್ರ ಸ್ವರೂಪವನ್ನು ಪಡ್ಕೊಂಡಿತ್ತು. ಬುಚರ್ ಆಫ್ ಬಲೂಚಿಸ್ತಾನ್ ಅಂತಲೇ ಕರೆಸ್ಕೊಂಡ ಪಾಕಿಸ್ತಾನದ ಜನರಲ್ ಟೀಕಾ ಖಾನ್ ನೇತೃತ್ವದ ಪಾಕ್ ಸೈನ್ಯ ಬಾಂಗ್ಲಾದೇಶೀಯರ ಮೇಲೆ ಕೊಲೆ ಅತ್ಯಾಚಾರಗಳನ್ನು ಮುಂದುವರಿಸಿತ್ತು. ಬಾಂಗ್ಲಾ ವಿಮೋಚನಾ ಸೇನೆಯಲ್ಲಿದ್ದವರನ್ನ ಸಿಕ್ ಸಿಕ್ಕಲ್ಲಿ ಕೊಂದು ಹಾಕ್ತಿದ್ದ ಪಾಕ್ ಪಡೆ ಪೂರ್ವ ಪಾಕಿಸ್ತಾನವನ್ನ ತನ್ನ ಕಾಲ ಕಸ ಮಾಡಿಕೊಂಡು ಬಿಟ್ಟು ಬಾಂಗ್ಲಾದ ಜನ ಪಾಕಿಸ್ತಾನದ ವಿರುದ್ಧ ದಂಗೆ ಎದ್ರು. ಬಾಂಗ್ಲಾ ವಿಮೋಚನಾ ಪಡೆ ಮುಕ್ತಿವಾಹಿನಿ ಗೆರಿಲ್ಲಾ ಯುದ್ಧಕ್ಕೆ ಮುಂದಾಯಿತು. ಬಾಂಗ್ಲಾ ಅನ್ನೋದು ಅಕ್ಷರಶಃ ರಣರಂಗವಾಯಿತು. ಅಲ್ಲಿನ ರಾಜಕೀಯ ಪಕ್ಷಗಳ ನಾಯಕರು, ಸಂತ್ರಸ್ತ ಜನ ಭಾರತದತ್ತ ಓಡಿ ಬರುವುದಕ್ಕೆ ಶುರು ಮಾಡಿದರು. ಭಾರತ ಬಾಂಗ್ಲಾ ಗಡಿಗಳಲ್ಲಿ ನಿರಾಶ್ರಿತ ಶಿಬಿರಗಳು ತಲೆ ಎತ್ತಿದ್ವು. ಭಾರತೀಯ ಸರ್ಕಾರ ಒಂದು ರೀತಿ ಅಡಕತ್ತರಿಗೆ ಸಿಕ್ಕಾಕೊಂಡಂಥ ಪರಿಸ್ಥಿತಿ ಅದು. ಅವತ್ತು ಪೂರ್ವ ಪಾಕಿಸ್ತಾನದಲ್ಲಿ ಇಂಥದ್ದೊಂದು ಸಮಸ್ಯೆ ಉದ್ಭವವಾಗೋದಕ್ಕೆ ಕಾರಣವಾಗಿದ್ದು ಪಾಕಿಸ್ತಾನದ ರಾಜಕೀಯ ಸಂಘರ್ಷ. ಹಾಗೆ ನೋಡಿದರೆ ಭಾರತ ಪಾಕಿಸ್ತಾನಗಳು ವಿಭಜನೆಯಾಗಬೇಕು, ಮುಸ್ಲಿಮರಿಗೊಂದು ಪ್ರತ್ಯೇಕ ದೇಶ ಬೇಕು ಅನ್ನೋ ಕೂಗು ಮೊದಲು ಎದ್ದಿದ್ದೇ ಬಂಗಾಳ ಪ್ರದೇಶದಲ್ಲಿ. ಅದು ಮುಂದೆ ಕಾಳ್ಗಿಚ್ಚಾಯಿತು. ಜಿನ್ನಾ ಥರದವರು ಅದರ ನಾಯಕತ್ವ ವಹಿಸಿಕೊಂಡ್ರು. ಪಶ್ಚಿಮ ಪಾಕಿಸ್ತಾನದ ನಾಯಕರು ಆ ಹೋರಾಟವನ್ನು ಹೈಜಾಕ್ ಮಾಡಿದರು. ಪಾಕಿಸ್ತಾನ ಮುಂದೆ ಪೂರ್ವ ಮತ್ತು ಪಶ್ಚಿಮ ಭಾಗಗಳನ್ನು ಸೇರಿಸಿಕೊಂಡ ಪಾಕಿಸ್ತಾನದ ಉದಯ ಕೂಡ ಆಯಿತು. ಆದರೆ ಹುಟ್ಟಿದ ಕೆಲವೇ ದಿನಗಳಲ್ಲಿ ದಾಯಾದಿಗಳು ಜಗಳ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದರು. ಪೂರ್ವ ಪಾಕಿಸ್ತಾನದ ಎಲ್ಲ ಸಂಪನ್ಮೂಲಗಳನ್ನು ಬಳಸಿಕೊಂಡು ಪಶ್ಚಿಮ ಪಾಕಿಸ್ತಾನ ಶ್ರೀಮಂತವಾಗ್ತಿದೆ ಅನ್ನೋ ನೋವು ಪೂರ್ವದವರನ್ನ ಕಾಡೋದಕ್ಕೆ ಶುರುವಾಯಿತು. ಈ ಮಧ್ಯೆ ಪೂರ್ವ ಪಾಕಿಸ್ತಾನದ ನಾಯಕ ಮುಜೀಬುರ್ ರೆಹಮಾನ್ ನಾಯಕತ್ವದ ಅವಾಮಿ ಲೀಗ್ ಪಕ್ಷ ಪೂರ್ವದಲ್ಲಿ 169 ಸ್ಥಾನಗಳ ಪೈಕಿ 167 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ 313 ಸ್ಥಾನಗಳಿದ್ದ ಪಾಕಿಸ್ತಾನ್ ಪಾರ್ಲಿಮೆಂಟಲ್ಲಿ ಸರಳ ಬಹುಮತ ಗಳಿಸಿ ಸರ್ಕಾರ ರಚನೆಯ ಹಕ್ಕು ಮಂಡಿಸಿತು. ಆದರೆ ಪಾಕಿಸ್ತಾನಿ ಪೀಪಲ್ಸ್ ಪಾರ್ಟಿಯ ನಾಯಕ, ಪಶ್ಚಿಮ ಪಾಕಿಸ್ತಾನದ ಮುಖಂಡ ಜುಲ್ಫಿಕರ್ ಅಲಿ ಭುಟ್ಟೋ ಅದಕ್ಕೆ ಅವಕಾಶ ಕೊಡಲಿಲ್ಲ. ಅವತ್ತು ಇಡೀ ಪಶ್ಚಿಮ ಪಾಕಿಸ್ತಾನದ ರಾಜಕೀಯ ನಾಯಕರು, ಸೇನೆ ಎಲ್ಲ ಒಂದಾದವು. ಪಾಕಿಸ್ತಾನದ ಅಧ್ಯಕ್ಷ ಯಾಹ್ಯಾ ಖಾನ್ ಸೇನೆಯನ್ನು ಬಳಸ್ಕೊಂಡ್ರು. ಅದರಲ್ಲೂ ಹೆಚ್ಚಾಗಿದ್ದವರು ಪಶ್ಚಿಮ ಪಾಕಿಸ್ತಾನಿಗಳೇ. ಹೀಗಾಗಿ ಅವಾಮಿ ಲೀಗ್ ನಾಯಕ ಶೇಖ್ ಮುಜಿಬುರ್ ರೆಹಮಾನ್ ಅವರ ಬಂಧನವಾಯಿತು. ಅದನ್ನು ಪ್ರತಿಭಟಿಸಿ ಪೂರ್ವ ಪಾಕಿಸ್ತಾನಕ್ಕೆ ಬಂದ ಪಶ್ಚಿಮ ಪಾಕಿಸ್ತಾನದ ಸೇನೆ ಅಲ್ಲಿನ ಪೊಲೀಸರನ್ನೂ ನಿಶಸ್ತ್ರಗೊಳಿಸಿ ಅವಾಮಿ ಲೀಗ್ ನಾಯಕರನ್ನ, ಅದರ ಬೆಂಬಲಿಗರನ್ನ ಬಂಧಿಸಿ ಕೊಂದು ಹಾಕೋ ಹೀನಾಯ ಕೆಲಸಕ್ಕೆ ಕೈ ಹಾಕಿಬಿಡುತ್ತೆ. ಇಂಥ ಸಂದರ್ಭದಲ್ಲೇ ಭಾರತ ಅನಿವಾರ್ಯವಾಗಿ ಪೂರ್ವ ಪಾಕಿಸ್ತಾನಕ್ಕೆ ಬೆಂಬಲ ಕೊಡಬೇಕಾಗಿ ಬಂತು. ಅವತ್ತು ಭಾರತದ ಪ್ರಧಾನಿಯಾಗಿದ್ದವರು indiragandhi. ಅವರು dhakaದಿಂದ ಓಡಿ ಬಂದವರಿಗೆ ಆಶ್ರಯ ಕಲ್ಪಿಸ್ತಾರೆ. ಅಷ್ಟೇ ಅಲ್ಲ, ಅವತ್ತು ಪ್ರಧಾನಿಯ ಬೆಂಬಲಕ್ಕೆ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಹಾಗೂ raw ಮುಖ್ಯಸ್ಥ ರಾಮನಾಥ್ ಕಾವೋ ಮುಂತಾದವರು ನಿಂತ್ಕೋತಾರೆ. indiragandhi ಕೂಡ ಮಾಣಿಕ್ ಶಾ ಅವರ ಮಾತನ್ನ ತೆಗೆದುಹಾಕೋದಿಲ್ಲ. ಯಾವಾಗ ಯುದ್ಧ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ನಾನು ಯುದ್ಧನ ಗೆಲ್ಲೋದಕ್ಕೆ ಮಾಡ್ತೀನಿ ಹೊರತು ಸೋಲೋದಿಕ್ಕಲ್ಲ ಅನ್ನೋ ಎಂಟೆದೆಯ ಮಾತನ್ನ ಇಂದಿರಾ ಅವರ ಮುಂದೆನೇ ಹೇಳಿದ್ರು ಮಾಣಿಕ್ ಶಾ. ಅಷ್ಟೇ, ಪ್ರಧಾನಿ ಮತ್ತಿನ್ನೇನು ಮಾತಾಡಲಿಲ್ಲ. ನನಗೆ bangladesh ಬೇಕು ಅಂತಷ್ಟೇ ಹೇಳಿ sam manekshaw ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯನ ಕೊಟ್ಟು ಬಿಡ್ತಾರೆ. ಅಲ್ಲಿಗೆ ಏಪ್ರಿಲ್ನಲ್ಲಿ ನಡಿಬೇಕಿದ್ದ ಭಾರತ ಪಾಕ್ ಯುದ್ಧ ಸ್ವಲ್ಪ ದಿನಗಳ ಕಾಲ ಮುಂದಕ್ಕೆ ಹೋಗುತ್ತೆ. ಮತ್ತೊಂದು ಕಡೆ ಅವತ್ತಿನ ಪಾಕಿಸ್ತಾನದ ಡಾರ್ಲಿಂಗ್ america ಆಯ್ತಲ್ಲ, ಅದನ್ನು ನ್ಯೂಟ್ರಲೈಸ್ ಮಾಡೋದ್ರಲ್ಲಿ ಕೂಡ indiragandhi ಯಶಸ್ವಿಯಾದರು. ಬ್ರಿಟನ್, ಬೆಲ್ಜಿಯಂ, ಫ್ರಾನ್ಸ್ ಮುಂತಾದ ದೇಶಗಳನ್ನು americaದಿಂದ ದೂರ ಮಾಡಿದರು. ಅಷ್ಟರಲ್ಲಾಗಲೇ ಏಪ್ರಿಲ್ ಕಳೆದು ಮಾನ್ಸೂನ್ ಮುಗಿದು ಮಾಗಿಯ ಚಳಿ ಶುರುವಾಗಿತ್ತು. ಹೀಗಾಗಿ ಪ್ರಧಾನಿಯವರ ಆಣತಿಯಂತೆ ಮಾಣಿಕ್ ಶಾ ತಮ್ಮ ಕಾರ್ಯನ ಶುರು ಮಾಡ್ತಾರೆ. ಗೆರಿಲ್ಲಾ ಮಾದರಿಯ ಯುದ್ಧ ಮಾಡ್ತಿದ್ದ ಮುಕ್ತಿ ಬಾಹಿನಿಗೆ ಸೇನಾ ತರಬೇತಿ ಕೊಡೋ ಕೆಲಸ ಶುರುವಾಗುತ್ತೆ. ಇಷ್ಟೆಲ್ಲ ಆಗ್ತಿದ್ರೂ ಅವತ್ತು ಕೂಡ ಭಾರತ ತಾನೇ ಮುನ್ನುಗ್ಗಿ ಪಾಕಿಸ್ತಾನವನ್ನು ಕೆಣಕಲಿಲ್ಲ. ಬದಲಾಗಿ ಡಿಸೆಂಬರ್ 3ನೇ ತಾರೀಖು ಪಾಕಿಸ್ತಾನ ಭಾರತದ ಪಂಜಾಬ್, ಉತ್ತರ ಪ್ರದೇಶ್ ಮತ್ತು ರಾಜಸ್ಥಾನಗಳಲ್ಲಿ ಏರ್ ಸ್ಟ್ರೈಕ್ ಮಾಡುತ್ತೆ. ಅಷ್ಟೇ, ಆಮೇಲೆ ಭಾರತ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪೂರ್ವ ಪಾಕಿಸ್ತಾನದ dhakaಗೆ ಸೇನೆಯನ್ನು ನುಗ್ಗಿಸಿದ್ರು. ಪಾಕ್ ಇದನ್ನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಹೀಗಾಗಿ ಭಾರತೀಯ ಸೇನೆಯನ್ನ ಪಶ್ಚಿಮದ ಗಡಿಯಲ್ಲಿ ಕಟ್ಹಾಕಬೇಕು ಅಂದ್ಕೊಂಡ ಜನರಲ್ ಯಾಹ್ಯಾ ಖಾನ್ ಭಾರತದ ಪಂಜಾಬ್, ಜೈಸಲ್ಮೇರ್ ಹಾಗೂ ರಾಮಗಢಗಳನ್ನು ವಶಪಡಿಸಿಕೊಳ್ಳೋದಕ್ಕೆ ತನ್ನ ಸೇನೆಗೆ ಆದೇಶ ಕೊಟ್ಟ. ಪಾಕ್ ಸೇನಾಧಿಕಾರಿಗಳು ಭಾರತದ ನೆಲದಲ್ಲಿ ಬೆಳಗಿನ ತಿಂಡಿ ತಿನ್ನಬೇಕು ಅನ್ನೋ ಹುಮ್ಮಸ್ಸಲ್ಲಿ ಟ್ಯಾಂಕರ್ಗಳನ್ನು ಏರಿ ಕೂತರು. ಪಾಕಿಸ್ತಾನದ ಟ್ಯಾಂಕರ್ಗಳು ಯುದ್ಧೋತ್ಸಾಹದಲ್ಲಿ ಭಾರತದ ಗಡಿಯನ್ನು ಪ್ರವೇಶ ಮಾಡಿದವು. ಪಾಕ್ ಸೇನಾಧಿಕಾರಿ ತಾರಿಕ್ ಮೀರ್ ರಾಮ್ಗಢವನ್ನು ವಶಪಡಿಸ್ಕೊಂಡೇ ತೀರ್ತೀನಿ ಅಂತ ಶಪಥ ಕೂಡ ಮಾಡಿದ್ದ.
ಹೀಗೆ ಭಾರತದ ವಿರುದ್ಧ ರೋಷಾವೇಶದಲ್ಲಿ ಮುನ್ನುಗ್ಗಿದ ಪಾಕ್ ಸೇನೆಗೆ ರಾಜಸ್ಥಾನದ ಲಾಂಗೇವಾಲಾ ಹತ್ರ ಭಾರತೀಯ ಸೇನೆ ಎದುರಾಗತ್ತೆ. ಅಲ್ಲಿ ಪಾಕ್ ಸೈನ್ಯವನ್ನು ಮುಂದುವರಿಯದಂತೆ ತಡೆಯೋ ಜವಾಬ್ದಾರಿ ಬ್ರಿಗೇಡಿಯರ್ ಕುಲದೀಪ್ ಸಿಂಗ್ ಚೌಧರಿ ಅವರ ನೇತೃತ್ವದ ಸಣ್ಣ ತುಕುಡಿದಾಗಿತ್ತು. ಕುಲದೀಪ್ ಸಿಂಗ್ ತಮ್ಮ ಬಳಿ ಇದ್ದ ಅತಿ ಕಡಿಮೆ ಯುದ್ಧೋಪಕರಣಗಳಿಂದಲೇ ಪಾಕಿಸ್ತಾನದ ಸೈನ್ಯವನ್ನು ತಡೆಯೋದರಲ್ಲಿ ಯಶಸ್ವಿನೂ ಆದರು. ಅಷ್ಟರಲ್ಲಿ ನುಗ್ಗಿ ಬಂದ ಭಾರತೀಯ ವಾಯುಪಡೆಗಳು ಪಾಕ್ನ T-59 ಟ್ಯಾಂಕರ್ಗಳನ್ನು ನಾಮಾವಶೇಷ ಮಾಡಿದವು. ನಿಮಗೆ ಗೊತ್ತಿರಲಿ, ಅವತ್ತಿಗೆ ನಮ್ಮ ಹತ್ರ ರಾತ್ರಿ ದಾಳಿ ಮಾಡಬಲ್ಲ ಯುದ್ಧ ವಿಮಾನಗಳು ಇರಲಿಲ್ಲ. ಹಾಗಾಗಿ ವೈಮಾನಿಕ ದಾಳಿ ನಡೆಸೋದಕ್ಕೆ ಬೆಳಗಿನವರೆಗೆ ಕಾಯಬೇಕಾಗಿತ್ತು. ಲಾಂಗೇವಾಲಾ ಹತ್ರ ಪಾಕ್ನ ಸಾಕಷ್ಟು ಟ್ಯಾಂಕರ್ಗಳು ಹಾಳಾದವು, ಪಾಕ್ ಸೈನಿಕರು ಸಾವನ್ನಪ್ಪಿದ್ರು. ಅಲ್ಲಿಗೆ ಭಾರತವನ್ನು ಪಶ್ಚಿಮದಲ್ಲಿ ಕಟ್ಟಿಹಾಕೋ ಪಾಕ್ನ ಕುತಂತ್ರ ಮಣ್ಣು ಪಾಲಾಯಿತು. ಮತ್ತೊಂದು ಕಡೆ ಪಾಕ್ ತನ್ನ ನೌಕಾದಳವನ್ನು ಪೂರ್ವ ಪಾಕಿಸ್ತಾನದ ರಕ್ಷಣೆಗೆ ನಿಯೋಜಿಸಿತ್ತು. ಅಷ್ಟರಲ್ಲಾಗಲೇ ಭಾರತ ಆಪರೇಷನ್ ಟ್ರೈಡೆಂಟ್ ಹೆಸರಿನ ಕಾರ್ಯಾಚರಣೆಯನ್ನು ಶುರು ಮಾಡಿತು. ಭಾರತೀಯ ನೌಕಾಪಡೆ ಹಾಗೂ ವಾಯುಪಡೆಗಳು ins vikrant ನೆರವಿನಿಂದ ಪಾಕಿಸ್ತಾನದ ಕರಾಚಿ ಬಂದರಿನ ಮೇಲೆ ಬಾಂಬ್ ದಾಳಿ ಮಾಡಿದ್ವು. ಅದರ ಪರಿಣಾಮ ಹೇಗಿತ್ತು ಅಂದರೆ, ಕರಾಚಿ ಬಂದರು ಅದೆಷ್ಟೋ ತಿಂಗಳುಗಳ ಕಾಲ ಉಪಯೋಗಕ್ಕೆ ಬಾರದ ಹಾಗಾಗಿ ಬಿಟ್ಟಿತ್ತು. ಮತ್ತೊಂದು ಕಡೆ ಪಾಕಿಸ್ತಾನ ತನ್ನ ಯುದ್ಧ ನೌಕೆ PNS ಗಾಜಿಯನ್ನು ಬಾಂಗ್ಲಾದ ಬಂದರಿಗೆ ಕಳುಹಿಸಿತು. ಆ ಹಾದಿಲಿ ವಿಶಾಖಪಟ್ಟಣಂ ಬಳಿಯ ಸಮುದ್ರದಲ್ಲಿ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ನೌಕಾಯುದ್ಧ ನಡೆಯುತ್ತೆ. ಭಾರತ ins ರಜಪೂತ್ನಿಂದ ಹಾರಿಸಿದ ಒಂದೇ ಒಂದು ಮಿಸೈಲ್ ಪಾಕಿಸ್ತಾನದ PNS ಗಾಜಿಯನ್ನು ಸಮುದ್ರದಲ್ಲಿ ಮುಳುಗಿಸ್ಬಿಡ್ತು. ಹೀಗೊಂದು ಕಡೆ ಸಮುದ್ರ ಮಾರ್ಗದಲ್ಲಿ ಭಾರತೀಯ ನೌಕಾಪಡೆ ಅಬ್ಬರ ಇಡ್ತಿದ್ರೆ, ಪಾಕಿಸ್ತಾನಿ ವಿಮಾನಗಳಿಗೆ ಭಾರತದ ವಾಯು ಪ್ರದೇಶದಲ್ಲಿ ಹಾರಾಟವನ್ನು ನಿರ್ಬಂಧಿಸಲಾಯಿತು. ಅಲ್ಲಿಗೆ ಪಾಕಿಸ್ತಾನಕ್ಕೆ ಪೂರ್ವ ಹಾಗೂ ಪಶ್ಚಿಮದ ಸಂಪರ್ಕನೇ ತಪ್ಪು ಹೋಗುತ್ತೆ. ಆಗಲೇ ಪಾಕಿಸ್ತಾನ ಎರಡೂ ಕೈ ಎತ್ತಿ ಕಾಪಾಡಿ ಕಾಪಾಡಿ ಅಂತ ಅಮೆರಿಕಾನ ಕರೆಯೋದಕ್ಕೆ ಶುರು ಮಾಡಿತು. ಪಾಕಿಸ್ತಾನ ಅನ್ನೋದು america ಬತ್ತಳಿಕೆಯ ಕೊಳಕು ಅಸ್ತ್ರ ತಾನೇ. ಹೀಗಾಗಿ ಸಹಾಯಕ್ಕೆ ಅಮೆರಿಕಾದ ಪಡೆಗಳು ಹೊರಟು ಬಿಡ್ತವೆ. ಅಲ್ಲವತ್ತು indiragandhi ಅಲ್ಲದೆ ಬೇರೆ ಯಾರೇ ಇದ್ದಿದ್ರೂ ಅಮೆರಿಕಾಗೆ ಹೆದರಿ ಹೆಜ್ಜೆ ಹಿಂದಕ್ಕಿಟ್ಟು ಬಿಡ್ತಿದ್ರೇನೋ. ಆದರೆ ಆಕೆಗೆ ಸೈನ್ಯದ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು, ಮನಸ್ಸಲ್ಲಿ ಭಯಂಕರವಾದ ಹಠ ಇತ್ತು. ಹಾಗಾಗಿನೇ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಅಡಿ ಇಡಬೇಡಿ ಅಂತ ಜನರಲ್ manekshaw ಅವರಿಗೆ ಸೂಚನೆ ಕೊಟ್ಟು ರಷ್ಯಾದ ಸಹಾಯ ಪಡೆಯೋ ತಂತ್ರ ಹೂಡಿದ್ರು indiragandhi. ಅವತ್ತು ನಿಜಕ್ಕೂ ರಷ್ಯಾ ಮಾಡಿದ ಸಹಾಯವನ್ನು ಮರೆಯೋ ಹಾಗೇ ಇಲ್ಲ. ರಷ್ಯಾ ಸಮುದ್ರದಲ್ಲಿ ತನ್ನ ನೌಕಾಪಡೆಯನ್ನು ನಿಯೋಜಿಸಿ ಅಣ್ವಸ್ತ್ರಗಳ ಮಿಸೈಲ್ಗಳನ್ನು ಕೂಡ ಇಟ್ಕೊಂಡು ಅಮೆರಿಕಾನ ತಡೆಯೋದಕ್ಕೆ ನಿಂತು ಬಿಡ್ತು. ಪರಿಣಾಮ ಚೀನಾ ಕೂಡ ಪಾಕಿಸ್ತಾನದ ನೆರವಿಗೆ ಬರಲಿಲ್ಲ. ಈ ಘಟನೆಗಳು ಎಲ್ಲಿ ಮೂರನೇ ವಿಶ್ವ ಯುದ್ಧಕ್ಕೆ ನಾಂದಿ ಹಾಡಿಬಿಡ್ತವೋ ಅಂತ ಇಡೀ ವಿಶ್ವ ಸಮುದಾಯನ ಹೆದರಿ ಕೂತಿರುವಾಗಲೇ indiragandhi ಹಾಗೂ manekshaw ಈ ಯುದ್ಧವನ್ನು ಆದಷ್ಟು ಬೇಗ ಪರಿಸಮಾಪ್ತಿಗೊಳಿಸೋದಕ್ಕೆ ನಿರ್ಧಾರ ಮಾಡ್ತಾರೆ.
ಅದು ಡಿಸೆಂಬರ್ 16, 1971. ಆಲ್ ಇಂಡಿಯಾ ರೇಡಿಯೋದಲ್ಲಿ indiragandhi ಪೂರ್ವ ಪಾಕಿಸ್ತಾನ ಸ್ವತಂತ್ರವಾಗಿ bangladesh ದ ರಚನೆಯಾಗಿದ್ದನ್ನು, ಯುದ್ಧ ನಿಂತಿದ್ದನ್ನು ಘೋಷಣೆ ಮಾಡಿದರು. ಇಡೀ ಪೂರ್ವ ಪಾಕಿಸ್ತಾನದಲ್ಲಿ ಸಂಭ್ರಮ ಮನೆ ಮಾಡಿತು. ಅದೇನು ಸುಲಭಕ್ಕೆ ದಕ್ಕಿದ ಗೆಲುವಾಗಿರಲಿಲ್ಲ, ಅದೊಂದು ಅದ್ಭುತ ರಣತಂತ್ರವಾಗಿತ್ತು. ಭಾರತೀಯ ವಾಯುಪಡೆ dhaka ದಲ್ಲಿದ್ದ ಪಾಕ್ ಗವರ್ನರ್ ಬಂಗಲೆ ಮೇಲೆ ಬಾಂಬ್ ದಾಳಿ ನಡೆಸಿತ್ತು. ಅವತ್ತು ಅದಕ್ಕೆ ಬಳಕೆಯಾಗಿದ್ದು ಇದೇ ಮಿಗ್ ವಿಮಾನಗಳೇ. ಅಷ್ಟೇ, ಈ ಘಟನೆ ಪಾಕ್ ಸೈನ್ಯದ ಜಂಘಾಬಲಾನೆ ಉಡುಗೋಗು ಹಾಗೆ ಮಾಡ್ತು. ಅವತ್ತು ಪಶ್ಚಿಮ ಪಾಕಿಸ್ತಾನದಿಂದ ಸೈನ್ಯಕ್ಕೆ ಯಾವ ಸಹಾಯನೂ ಸಿಗದ ಹಾಗೆ ಮಾಡಲಾಗಿತ್ತಲ್ಲ. ಹೀಗಾಗಿ ಪಾಕ್ ಸೇನಾ ನಾಯಕ ಲೆಫ್ಟಿನೆಂಟ್ ಜನರಲ್ ಅಮೀರ್ ಅಬ್ದುಲ್ ಖಾನ್ ನಯಾಜಿಯ ಮುಂದೆ ಇದ್ದದ್ದು ಕೇವಲ ಎರಡೇ ಎರಡು ಆಯ್ಕೆಗಳು. ಒಂದೋ ಭಾರತದ ಮುಂದೆ ಶರಣಾಗಬೇಕಿತ್ತು ಅಥವಾ ಹೋರಾಡಿ ಸಾಯಬೇಕಿತ್ತು. ಅವತ್ತು dhaka ದಲ್ಲಿ ಪಾಕಿಸ್ತಾನದ ಸೈನಿಕರು, ಪಾಕಿಸ್ತಾನದ ಪೊಲೀಸರು, ಅರೆಸೇನಾ ಪಡೆಗಳು, ವಿವಿಧ ಇಲಾಖೆಗಳ ನೌಕರರು, ರಾಜತಾಂತ್ರಿಕರು, ಅವರ ಹೆಂಡತಿಯರು, ಮಕ್ಕಳು ಎಲ್ಲ ಸೇರಿ ಸುಮಾರು 97,368 ಮಂದಿ ಪಾಕಿಸ್ತಾನಿಗಳಿದ್ದರು. ಒಂದು ವೇಳೆ ಯುದ್ಧ ಮುಂದುವರೆದಿದ್ದೇ ಆದರೆ ಭಾರತೀಯ ಸೇನೆ ಯಾರೊಬ್ಬರನ್ನು ಬದುಕೋದಿಕ್ಕೆ ಬಿಡೋದಿಲ್ಲ ಅನ್ನೋದನ್ನ ಲೆಫ್ಟಿನೆಂಟ್ ಜನರಲ್ ನಯಾಜಿ ಅರ್ಥ ಮಾಡಿಕೊಂಡಿದ್ದ. ಅದಕ್ಕಿಂತ ಹೆಚ್ಚಾಗಿ ಬಾಂಗ್ಲಾ ವಿಮೋಚನಾ ಪಡೆಯ ಕೈಗೆ ಇವರು ಸಿಕ್ಕರೆ ದೇಹಗಳು ಕೂಡ ತಮ್ಮ ದೇಶಕ್ಕೆ ಹೋಗೋದಿಲ್ಲ ಅನ್ನೋದು ನಯಾಜಿಗೆ ಚೆನ್ನಾಗಿ ಗೊತ್ತಿತ್ತು. ಅವತ್ತು ಡಿಸೆಂಬರ್ 16, 1971. ಸಮಯ ಭಾರತೀಯ ಕಾಲಮಾನದ ಪ್ರಕಾರ 4:31. dhaka ದಲ್ಲಿನ ರೇಸ್ ಕೋರ್ಸ್ ಮೈದಾನದಲ್ಲಿ ಪಾಕಿಸ್ತಾನದ ಸೈನಿಕರೆಲ್ಲ ಜಮಾವಣೆಗೊಂಡಿದ್ದರು. ಪಾಕ್ನ ಲೆಫ್ಟಿನೆಂಟ್ ಜನರಲ್ ನಯಾಜಿ ಕೂಡ ಅಲ್ಲಿಗೆ ಬಂದರು. ಭಾರತದ ಪರವಾಗಿ ಲೆಫ್ಟಿನೆಂಟ್ ಜನರಲ್ ಜಗಜೀತ್ ಸಿಂಗ್ ಅರೋರಾ ತುರ್ತಾಗಿ dhaka ಗೆ ಬಂದಿಳಿದ್ರು. ಅವರು ಬರೋ ಹೊತ್ತಿಗೆ ಪಾಕ್ ಸೈನಿಕರು ಶಸ್ತ್ರಗಳನ್ನು ಕೆಳಗಿಟ್ಟು ಮಂಡಿಯೂರಿ ಕೂತಾಗಿತ್ತು. ಅಲ್ಲಿ ಶರಣಾಗತಿಯ ಪತ್ರಕ್ಕೆ ಪಾಕ್ನ ಸೇನಾ ಮುಖ್ಯಸ್ಥ ನಯಾಜಿ ಸಹಿ ಹಾಕ್ತಿದ್ದ ಹಾಗೆ ಬಾಂಗ್ಲಾದ ಜನ ಹುಚ್ಚೆದ್ದು ಕುಣಿಯೋದಕ್ಕೆ ಶುರು ಮಾಡಿದರು. indiragandhi ಹಾಗೂ ಭಾರತೀಯ ಸೇನೆಯ ಪರ ಜಯಕಾರಗಳು ಮೊಳಗೋದಕ್ಕೆ ಶುರುವಾದವು. ಇಷ್ಟೆಲ್ಲ ಆಗೋ ಹೊತ್ತಿಗೆ ಪಾಕ್ ಆಕ್ರಮಿತ ಕಾಶ್ಮೀರ, ಸಿಂಧ್ ಹಾಗೂ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯಕ್ಕೆ ಸೇರಿದ ಸಾವಿರಾರು ಚದರ ಕಿಲೋಮೀಟರ್ ಭೂಭಾಗವನ್ನು ಭಾರತ ವಶಪಡಿಸಿಕೊಂಡಿತ್ತು. ಸುಮಾರು 97,000 ಮಂದಿ ಪಾಕಿಸ್ತಾನದ ಯುದ್ಧ ಕೈದಿಗಳನ್ನು ಬಂಧಿಸಲಾಗಿತ್ತು. ಜನರಲ್ ಮಾಣಿಕ್ ಶಾ ತಾವು ಹೇಳಿದ ಹಾಗೆ ಪಾಕಿಸ್ತಾನದ ವಿರುದ್ಧ ಜಯ ಭೇರಿಯನ್ನು ಬಾರಿಸಿದರು. ಅದರ ಹಿಂದೆ ಭಾರತೀಯ ಯೋಧರ ಕೆಚ್ಚಿತ್ತು, ಯುದ್ಧ ಕೌಶಲ ಇತ್ತು. ಅವತ್ತು field marshal Manekshaw, admiral SM Nanda, air chief Pratap Chandralal ಹಾಗೂ ಇಡೀ ಭಾರತೀಯ ಸೇನೆ ಪಾಕಿಗಳಿಗೆ ಸರಿಯಾದ ಪಾಠನೇ ಕಲಿಸಿತ್ತು. ಮುಂದೇನಿದೆ, ಯಥಾ ಪ್ರಕಾರ ಸಿಮ್ಲಾ ಅಗ್ರಿಮೆಂಟ್ ನಡೀತು. ಬಂಧಿತರನ್ನ ಹಾಗೂ ವಶಪಡಿಸಿಕೊಂಡ ಭೂಭಾಗವನ್ನು ಭಾರತ ಪಾಕಿಸ್ತಾನಕ್ಕೆ ಹಿಂತಿರುಗಿಸಿತು. ಯಾಹ್ಯಾ ಖಾನ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಭುಟ್ಟೋ ಪಾಕಿಸ್ತಾನದ ಪೂರ್ವ ಭಾಗವನ್ನ, ಶೇಖ್ ಮುಜಿಬುರ್ ರೆಹಮಾನ್ bangladesh ವನ್ನ ಆಳೋ ಹಾಗಾಯಿತು. ಭಾರತ ಅವತ್ತು ಪಾಕಿಸ್ತಾನಕ್ಕೆ ಹಸ್ತಾಂತರಿಸಿದ್ದು ಒಬ್ಬಿಬ್ಬರನ್ನಲ್ಲ, ಬರೋಬ್ಬರಿ 97,000 ಯುದ್ಧ ಖೈದಿಗಳನ್ನು. ಅದು ಭಾರತದ ಔದಾರ್ಯ. ಅದು ಸರಿ, ಭಾರತ ಹೆಚ್ಚು ಕಡಿಮೆ ಪಾಕಿಸ್ತಾನದ ಮೂರನೇ ಒಂದರಷ್ಟು ಸೈನಿಕರನ್ನು ಬಂಧಿಸಿಟ್ಕೊಂಡಿದ್ದಾಗ, ಪಾಕ್ ಸಂಪೂರ್ಣವಾಗಿ ಸೋತು ಮಲಗಿದ್ದಾಗ ಅದೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಬಗ್ಗುಬಡಿಬಹುದಿತ್ತಲ್ಲ, ಕಾಶ್ಮೀರದ ಸಮಸ್ಯೆಯನ್ನು ಅವತ್ತೇ ಬಗೆಹರಿಸಿ ಬಿಡಬಹುದಿತ್ತಲ್ಲ ಹಾಗಂತ ಇವತ್ತಿಗೂ ಕೆಲವರು ಮಾತಾಡ್ತಾರೆ. ಆದರೆ ಹಾಗೆ ಮಾಡೋದಕ್ಕೆ ಅವತ್ತು ಯಾಕೆ ಸಾಧ್ಯ ಆಗಲಿಲ್ಲ ಅನ್ನೋದನ್ನು ಕೂಡ ಮುಂದೆ ನಿಮಗೆ ಹೇಳ್ತೇನೆ. ಇದು ಭಾರತೀಯ ಸೈನಿಕರ ಶೌರ್ಯದ ಕಥೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇಂಥ ಆಸಕ್ತಿದಾಯಕ ಮಾಹಿತಿಯನ್ನು ತಿಳಿಯುವ ಆಸಕ್ತಿ ಇದ್ದರೆ Media Masters ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.